ಕೆಂಪೇಗೌಡ ಜಯಂತಿಯನ್ನು ಆಚರಿಸಿದ ಚನ್ನರಾಯಪಟ್ಟಣ ಪುರಸಭೆಯ ಆಡಳಿತ ಮಂಡಳಿ. ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಕಾರ್ಯಕ್ರಮ ಉದ್ಘಾಟಿಸಿದರು. ಪುರಸಭಾ ಉಪಾಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭೆಯ ಸದಸ್ಯರಾದ ಸುಜಾತ, ಲಕ್ಷ್ಮೀ, ರಾಮಕೃಷ್ಣ, ಸುರೇಶ್, ಕವಿತಾ, ರವಿ, ಧರಣೇಶ್, ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ಪುರಸಭೆಯ ಎಲ್ಲ ಸಿಬ್ಬಂದಿಗಳು, ಮುಖಂಡರಾದ ಗಿರೀಶ್, ರಾಜು, ಕೃಷ್ಣ ಮೊದಲಾದವರು ಉಪಸ್ಥಿತರಿದ್ದರು. ಕೆಂಪೇಗೌಡ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಪುರಸಭೆ ವತಿಯಿಂದ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನಗರದ ಎಲ್ಲ ಸಾರ್ವಜನಿಕರಿಗೂ, ನಾಗರಿಕರಿಗೂ ಹಾಗೂ ರಾಜ್ಯದ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀಯುತ ಕೆಂಪೇಗೌಡರು ಏನು ನಗರದ ಬೆಂಗಳೂರು ನಗರ ಸಂಸ್ಥಾಪಕರಾದಂಥ ಕೆಂಪೇಗೌಡರು ಸುಮಾರು ನೂರು ಕೆರೆಗಳನ್ನ ನಿರ್ಮಿಸಿ ಕೃಷಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಂಥ ಕೆಂಪೇಗೌಡರು ಹಾಗೂ ಅರವತ್ತ್ ಮೂರು ಪೇಟೆಗಳನ್ನ ನಿರ್ಮಿಸಿರ್ತಾರೆ ಬೆಂಗಳೂರು ನಗರದಲ್ಲಿ. ಆ ಒಂದು ಸುಸಂದರ್ಭದಲ್ಲಿ ಎಲ್ಲರೂ ಇವತ್ತು ವಾಣಿಜ್ಯ ನಗರಿ ಬೆಂಗಳೂರು ಏನಿದೆ, ರಾಜ್ಯದ ಬೊಕ್ಕಸಿಗೆ ಬರುವಂಥ ಆದಾಯದ ಐವತ್ತು ಪರ್ಸೆಂಟ್ ಆದಾಯನ ಬೆಂಗಳೂರು ನಗರದಿಂದ ಹೋಗ್ತಾ ಇದೆ. ಆ ಈ ವಿಶೇಷವಾಗಿ ಬೆಂಗಳೂರು ನಗರ ನಿರ್ಮಾಣ ಮಾಡಿದಂಥದ್ದು ಎಲ್ಲ ಜನಾಂಗಕ್ಕೂ, ಎಲ್ಲ ಸರ್ವರಿಗೂ ಇಲ್ಲಿ ಬಾಳಿ ಬದುಕಲಿಕ್ಕೆ, ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಬೆಂಗಳೂರು ನಗರನ ನಿರ್ಮಾಣ ಮಾಡಿದಂಥ ಶ್ರೀಯುತ ಕೆಂಪೇಗೌಡರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಅವರ ಜಯಂತ್ಯೋತ್ಸವ, ಅವರು ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸೋ ಮುಖಾಂತರ ಅವ್ರಿಗೆ ಅವರ ಆತ್ಮಕ್ಕೆ, ಅವರ ಅವರ ಜಯಂತ್ಯೋತ್ಸವಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡೋ ಮುಖಾಂತರ ಈ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಪುರಸಭೆ ವತಿಯಿಂದ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತೀನಿ.